Hello guys, welcome back to my YouTube channel SHARU'S Creation. ಇವತ್ತು ನಾಗಪಂಚಮಿ ಪ್ರಯುಕ್ತ ನಾಗರ ಪಂಚಮಿ ಪೂಜೆನ ಮನೆಯಲ್ಲಿ ಯಾವ ರೀತಿ ಸರಳವಾಗಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಎಲ್ಲರೂ ಹುತ್ತದ ಹತ್ರ ಹೋಗಿ ಪೂಜೆ ಮಾಡೋದಕ್ಕೆ ಆಗೋದಿಲ್ಲ, ಸೊ ಸರಳವಾಗಿ ಮನೆಯಲ್ಲಿ ಹೇಗೆ ಮಾಡೋದು ಅಂತ ನೋಡಿಕೊಂಡು ಬನ್ನಿ. ನಿಮ್ಮ ಮನೇಲಿ ನಾಗಪ್ಪನ ವಿಗ್ರಹ ಇದ್ದರೆ ಅದನ್ನು ಒಂದು ತಟ್ಟೆಯಲ್ಲಿ ಇಟ್ಟಿಕೊಂಡು ಅದಕ್ಕೆ ಅಭಿಷೇಕ ಮಾಡ್ಕೋಬೇಕು ಫಸ್ಟು. ಅದಕ್ಕಿಂತ ಮುಂಚೆ 2 ದೀಪಗಳನ್ನಿಟ್ಟು ಹೂವಿನಿಂದ ಅಲಂಕಾರ ಮಾಡ್ಕೊಳ್ಳೋದ. ದೀಪಗಳನ್ನು ಪೂಜೆ ಮಾಡಿದ್ಮೇಲೆ ಫಸ್ಟು ನೀರಿನಿಂದ ಅಭಿಷೇಕ ಮಾಡಿ, ಆಮೇಲೆ ಸ್ವಲ್ಪ ಹಾಲು ಹಾಕಿ ಮತ್ತೆ ನೀರಿನಿಂದ ಅಭಿಷೇಕ ಮಾಡ್ಕೋಬೇಕು. ಅಭಿಷೇಕ ಎಲ್ಲ ಆದಮೇಲೆ ವಿಗ್ರಹನ ನೀಟಾಗಿ ಒರೆಸ್ಕೊಂಡು ಅರ್ಶಿನ ಕುಂಕುಮ ಹಚ್ಚಬೇಕು. ನೀವು ಒಂದು ಚಿಕ್ಕ ಬಟ್ಟಲು ತಗೊಂಡು ಅದ್ರ ಮೇಲೆ ನಾಗಪ್ಪನ ಇಡ್ಬೋದು, ಯಾಕಂದರೆ ಎಲ್ಲ ಅಲಂಕಾರ ಪೂಜೆ ಎಲ್ಲ ಮಾಡಾದ್ಮೇಲೆ ನಾಗಪ್ಪನೇ ಕಾಣಲ್ಲ. ಸೊ ನಾನಿಲ್ಲಿ ಈ ಥರ ಚಿಕ್ಕ ಬಟ್ಟಲು ಮೇಲೆ ನಾಗಪ್ಪನ ಇಟ್ಟುಕೊಂಡಿದ್ದೀನಿ. ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ಸಮರ್ಪಣೆ ಮಾಡಿ ಗೆಜ್ಜೆ ವಸ್ತ್ರವನ್ನು ಹಾಕಬೇಕು. ಹಾಗೆ ಬಿಡಿ ಹೂವಿನಿಂದ ಅಲಂಕಾರ ಮಾಡಬೇಕು. ನಿಮ್ಮ ಮನೆಯಲ್ಲಿ ನಾಗಪ್ಪನ ವಿಗ್ರಹ ಇದ್ದರೆ ಅದನ್ನೇ ಇಟ್ಕೊಳ್ಬೋದು, ಅಥವಾ ಹುತ್ತದ ಮಣ್ಣನ್ನು ತಂದು ಒಂದು ತಟ್ಟೆಯಲ್ಲಿ ಇಟ್ಟು ಪೂಜೆನೂ ಮಾಡ್ಬೋದು. ಈಗ ನಾನು ವಿಗ್ರಹಕ್ಕೆ ಹೂವಿನ ಹಾರ ಹಾಕಬಹುದು. ನನ್ನ ಹತ್ರ ಬಿಡಿ ಹೂವು ಇದ್ದಿದ್ರಿಂದ ಬಿಡಿ ಹೂವಿನಿಂದನೇ ಅಲಂಕಾರ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಹೂವಿನಿಂದ ಅಲಂಕಾರ ಆಗಿದೆ ನಾಗಪ್ಪಂಗೆ. ಇವಾಗ ನೈವೇದ್ಯಕ್ಕೆ ವಿಲೇದೆಲೆ, ಅಡಿಕೆ, ದಕ್ಷಿಣೆ ಹಾಗೂ 2 ಬಾಳೆಹಣ್ಣು ಮತ್ತು 1 ಕಾಯಿಯನ್ನು ಸಂಕಲ್ಪ ಮಾಡಿ ಇಡ್ತಾ ಇದ್ದೀನಿ. ತಣಿ ಎರೆಯೋದಕ್ಕೆ ಹಸಿ ಹಾಲು, ಅಂದರೆ ಕಾಯಿ ಸಿಲ್ದರ ಹಾಲು, ಅದನ್ನು ಇಟ್ಕೊಂಡಿದ್ದೀನಿ. ಅದೇ ಥರ ಎಳ್ಳುಂಡೆ, ಶೇಂಗಾ ಉಂಡೆ, ಕಡಲೆ ಉಂಡೆ ಹಾಗೂ ಇನ್ನಿತರ ನೈವೇದ್ಯಗಳನ್ನು ಇಟ್ಟುಕೊಂಡಿದ್ದೇನೆ. ನಾನು ಇಲ್ಲಿ ಬಾಳೆ ಎಲೆ ಮೇಲೆ ಎಲ್ಲ ನೈವೇದ್ಯಗಳನ್ನು ಇಡ್ತಾ ಇದ್ದೇನೆ. ಆಗಲೇ ಹೇಳಿದ ಹಾಗೆ ನೆನೆಸಿಟ್ಟಿರೋ ಕಡಲೆಕಾಳು, ಸೌತೆಕಾಯಿ, ಶೇಂಗಾ ಉಂಡೆ, ಎಳ್ಳುಂಡೆ ಹಾಗೂ ಕಡಲೆ ಉಂಡೆಗಳನ್ನ ಇಲ್ಲಿ ಇಡ್ತಾ ಇದ್ದೀನಿ. ಹಣ್ಣುಗಳನ್ನು ಇಡಬಹುದು. ನಿಮ್ಮ ಕೈಯಲ್ಲಿ ಏನು ಸಾಧ್ಯನೋ ಅದನ್ನು ನೈವೇದ್ಯ ಮಾಡಬಹುದು. ಇದೆಲ್ಲನೂ ಇಡಲೇಬೇಕು ಅಂತ ಅವಶ್ಯಕತೆ ಇಲ್ಲ. ಸ್ವಲ್ಪ ನೆನೆಸಿ ಮೊಳಕೆ ಬಂದಿರೋ ಕಡಲೆಕಾಳನ್ನು ಹಾಗೂ ಬಿಡಿ ಹೂವುಗಳನ್ನು ನಾಗಪ್ಪನ ವಿಗ್ರಹ ಮೇಲೆ ಹಾಕ್ತಾ ಇದ್ದೀನಿ. ಈಗ ನೈವೇದ್ಯ ಮಾಡಿ ಬಾಳೆಹಣ್ಣಿನ ತೊಟ್ಟನ್ನು ಮುರಿದು ಸಂಕಲ್ಪ ಮಾಡಿರೋ ಕಾಯಿಯನ್ನು ಹೊಡೆದುಕೊಂಡು ಬರಬೇಕು. ಹಾಗೆ ಒಡೆದುಕೊಂಡು ಬಂದಿರೋ ಕಾಯನ್ನು ಹೀಗೆ ದೇವರ ಮುಂದೆ ಇಡಬೇಕು. ಹೀಗೆ ನೋಡ್ತಾ ಇದ್ದೀರಲ್ಲ, ಹೀಗೆ ಇದೇ ಥರ ಮಾಡಿ ಹೂವಿನ ಅಲಂಕಾರ ಮಾಡಿ. ಹೊಡೆದುಕೊಂಡು ಬಂದಿರೋ ಕಾಯಿಯನ್ನು ಹೀಗೆ ಒಂದು ಹೂವಿನಿಂದ ನೈವೇದ್ಯ ಮಾಡಿ. ನಂತರ ಎಲ್ಲ ನೈವೇದ್ಯ ಪದಾರ್ಥಗಳನ್ನು ನೈವೇದ್ಯ ಮಾಡಿ ಮಹಾಮಂಗಳಾರತಿಯನ್ನು ಮಾಡಿ ಊದಿನ ಕಡ್ಡಿಯನ್ನು ಬೆಳಗ್ತಾ ಇದ್ದೀನಿ.
ಈಗ ಪೂಜೆ ಎಲ್ಲ ಆಗಿದೆ, ದೇವರಿಗೆ ತಣಿ ಎರೆಯುತ್ತಿದ್ದೇನೆ. ಇದೇ ಥರ ಮನೆಯಲ್ಲಿ ಇರುವವರು ಎಲ್ಲರೂ ತಣಿ ಎರೆಯಬೇಕು. ಈಗ ಎಲ್ಲ ತಣಿ ಎರೆದಿದ್ದಾಗಿದೆ. ಈಗ ನೋಡಿ, ಇದು ಸಪ್ಪೆ ದಾರ ಅಂತಾರೆ. ಈ ಸಪ್ಪೆ ದಾರನ ತಗೊಂಡು ಅದನ್ನು ನಾಗಪ್ಪ ಸುತ್ತ ಸುತ್ತಬೇಕು. 3 ಎಳೆ, 5 ಎಳೆ ಅಥವಾ 9 ಎಳೆ ದಾರಾನ ಈ ಥರ ಸುತ್ತಬೇಕು ವಿಗ್ರಹದ ಸುತ್ತ. ಈಗ ನಾನು ಹೇಗೆ ಸುತ್ತುತ್ತಾ ಇದ್ದೀನಿ ಅದೇ ಥರ ಸುತ್ತಬೇಕು. ನಾನಿಲ್ಲಿ 3 ಎಳೆ ದಾರಾನ ಸುತ್ತುತ್ತಾ ಇದ್ದೀನಿ ವಿಗ್ರಹದ ಸುತ್ತ. ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಎಳೆ ಸುತ್ಕೋಬೋದು, ಅದಕ್ಕಿಂತ ಜಾಸ್ತಿ ಅಥವಾ ಕಮ್ಮಿ ಸುತ್ತಬಾರ್ದು. ಈಗ ನಾನು ಮನೆಯಲ್ಲಿನೇ ಪೂಜೆ ಮಾಡ್ತಿರೋದ್ರಿಂದ ಕೆಂಪಾರತಿ ಕೂಡ ಬೆಳಗ್ತಾ ಇದ್ದೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾಗರ ಪಂಚಮಿ ಪೂಜೆನ ಮನೆಯಲ್ಲಿಯೇ ಸರಳವಾಗಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಬರೋದಿದೆ, ಸೊ ಬೆಲ್ ಐಕನ್ನ ಮರೀದೇ ಕ್ಲಿಕ್ ಮಾಡ್ಕೊಳ್ಳಿ. Thanks for watching the videos.